ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದಿರುವ ಅವ್ಯವಹಾರವನ್ನು ಖಂಡಿಸಿ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುದೇನೂರು ಮತ್ತು ಓಬಳಾಪುರ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆದಿರುವ ಅವ್ಯವಹಾರ ಸಾಬೀತಾಗಿದ್ದು, ಸರ್ಕಾರದ ನಷ್ಟದ ಹಣವನ್ನು ತಪ್ಪಿತಸ್ಥರಿಂದ ವಸೂಲಿಸದೆ, ಪ್ರಕರಣ ದಾಖಲಿಸದೆ ತಪ್ಪಿತಸ್ಥರನ್ನ ರಕ್ಷಿಸಲಾಗುತ್ತಿದೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಶ್ರೀನಿವಾಸ ಗೌಡ ಪಾಟೀಲ್ ನೇತೃತ್ವದಲ್ಲಿ ಸಾರ್ವಜನಿಕರು ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಅನಿರ್ದಿಷ್ಟ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ವಾಸುದೇವ ಸನಸತ್ತಿ, ಅಡಿವೆಪ್ಪ ದ್ಯಾಮನ್ನವರ್, ಕಾಳಪ್ಪ ಕಮ್ಮಾರ್, ನಿಂಗನಗೌಡ ಸಂಗನಗೌಡರು, ಸುಬ್ಬರಾಯಪ್ಪ ಪೂಜೇರ್, ಮಲ್ಲಪ್ಪ ಮದರ್ಕಂಡಿ, ಶಿವಪ್ಪ ಇಂಡಿಗೇರಿ, ಮಲ್ಲಿಕಾರ್ಜುನ್ ರಾಮದುರ್ಗ್, ಶಂಕರಪ್ಪ ಅಂಗಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನರೇಗಾ ಅವ್ಯವಹಾರ ಸುಮಾರು ನಾವು 5 ವರ್ಷಗಳಿಂದ ಇದನ್ನು ಹೋರಾಟ ಮಾಡಿ ಈಗ ಒಂಬುಡ್ಸ್ಮನ್ ನ್ಯಾಯಾಲಯದೊಳಗೆ ಸುಮಾರು 54 ಲಕ್ಷ ರೂಪಾಯಿ ಭ್ರಷ್ಟಾಚಾರ ಸಾಬೀತಾಗೈತಿ. ಅದನ್ನು ವಸೂಲಿ ಮಾಡ್ಬೇಕಂತೇಳಿ ಈಗಾಗಲೇ ನಿರಂತರವಾಗಿ ಅವರು ಆದೇಶ ಮಾಡಿದರು ಒಂಬುಡ್ಸ್ಮನ್ ನ್ಯಾಯಾಲಯದವರು. ಮತ್ತು ಅದರಂತೆ ಜಿಲ್ಲಾ ಪಂಚಾಯತಿ CO ಅವರು ಕೂಡ ರಾಮದುರ್ಗ ತಾಲೂಕು ಪಂಚಾಯತಿ EO ಅವರಿಗೆ ಇದನ್ನು ವಸೂಲಾತಿ ಮಾಡ್ಬೇಕಂತೇಳಿ ಅವರಿಗೆ ಡೈರೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ 54 ಲಕ್ಷ ರೂಪಾಯಿ ಇದನ್ನು ತುಂಬಿಸ್ಬೇಕಾಗಿ ತುಂಬಿಸಿಲ್ಲ. ಅದೇ ರೀತಿಯಾಗಿ ಇಬ್ಬರು PDOಗಳನ್ನು ಸಸ್ಪೆಂಡ್ ಮಾಡಿಸಿದ್ವಿ ನಾವು. ಮುದೇನೂರು ಮತ್ತು ಉಬ್ಳಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಬ್ಬರು PDOಗಳು ಅಮಾನತುಗೊಳಿಸಿ ಅವರಿಗೆ 24 ಲಕ್ಷ ರೂಪಾಯಿ ಬಡ್ಡಿ ಸಮೇತ ವಸೂಲಿ ಮಾಡ್ಬೇಕಂತೇಳಿ CO ಅವರು ತಾಲೂಕು ಪಂಚಾಯತಿ EO Ramdurg ಅವರಿಗೆ ನಿರ್ದೇಶನ ನೀಡಿದರು. ಇದು 3 ವರ್ಷದಿಂದ ಆದೇಶ ಆಗಿದೆ. ಇದನ್ನೂ ಕೂಡ ಇವರು ತುಂಬಿಸಿಲ್ಲ. ಇದು ಗಂಭೀರ ಕರ್ತವ್ಯ ಲೋಪ ಎಸಗಿದ್ದಾರೆ. ಇದರಲ್ಲಿ ಜಿಲ್ಲಾ ಪಂಚಾಯತಿ ಬೆಳಗಾವಿ ಅವರು ಇಲ್ಲಿವರೆಗೂ ತಾಲೂಕು ಪಂಚಾಯತಿ ಆಡಳಿತ ವಿರುದ್ಧನೂ ಕ್ರಮ ತಗೊಂಡಿಲ್ಲ. ಇವರು ಎಲ್ಲರೂ ತಪ್ಪಿತಸ್ಥರನ್ನ ಸುಮಾರು ವರ್ಷಗಳಿಂದ ರಕ್ಷಣೆ ಮಾಡ್ಕೊಂತ ಬಂದಿದ್ದಾರೆ ಇವರೆಲ್ಲ. ಮತ್ತು ಅದೇ ರೀತಿಯಾಗಿ ಇಡೀ ರಾಮದುರ್ಗ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ 37 ಗ್ರಾಮ ಪಂಚಾಯತಿ ಸುಮಾರು 28 ಕೋಟಿ ರೂಪಾಯಿ ಸ್ಥಳೀಯ ಲೆಕ್ಕ ಪರಿಶೋಧನಾ ವರದಿಯಂತೆ ಇವರು ಪಂಚಾಯತ್ ರಾಜ್ ಆ್ಯಕ್ಟ್ ಪ್ರಕಾರ ತುಂಬಿಸ್ಬೇಕಾಗಿತ್ತು. ಇಲ್ಲಿವರೆಗೂ ಇದನ್ನು ಕೂಡ ತಿರುವಳಿ ಬಾಕಿ ಬಡ್ಡಿ ಸಮೇತ ವಸೂಲಿ ಮಾಡಲಾರ್ದೆ ಹಾಗೆ ಇಟ್ಕೊಂತ ಬಂದಿದ್ದಾರೆ.
ಓಕೆ, ಇವತ್ತು
ಈಗಾಗಲೇ ನಾವು ಸುಮಾರು 1.5 ತಿಂಗಳ ಹಿಂದೆನ ನಾವು ಶಾಸಕರಿಗೆ ಮತ್ತು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾವು ಈಗಾಗಲೇ ಧರಣಿ ಕೊಡ್ತೀವಿ. ಇದರ ಒಳಗನ ಇವನ್ನೆಲ್ಲ ತುಂಬಿಸ್ಬೇಕು. ಇದು ಏನೈತಲ್ಲ ತಪ್ಪಿತಸ್ಥರ ವಿರುದ್ಧ ಅವ್ರ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಮತ್ತು ಸೇವೆಯಿಂದ ವಜಾಗೊಳಿಸ್ಬೇಕು ಅವ್ರನ್ನೆಲ್ಲರನ್ನು. ಯಾಕಂತ ಇನ್ನೊಂದು, ಇದು ಪ್ರಗತಿ ಪರಿಶೀಲನಾ ಸಭೆ ಅಂತಂದ್ರೆ ಮತ್ತು ಪ್ರಗತಿ 3 ವರ್ಷದಿಂದ ಹಣ ಸರ್ಕಾರಕ್ಕೆ ತುಂಬಬೇಕಾದ ತುಂಬಿಸೇ ಇಲ್ಲ ಇವರು. ಮತ್ತು ಪ್ರಗತಿ ಸಭೆ ಅಂದ್ರೆ ಏನು ಇದರ ಅರ್ಥ ರೀ ಇದು?
ಸರ್, ಈಗ
ನಮ್ಗೆ ಸ್ಪಷ್ಟವಾಗಿ ಮುದೇನೂರು ಮತ್ತು ಉಬ್ಳಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿರ್ತಕ್ಕಂಥ 80 ಲಕ್ಷ ರೂಪಾಯಿ ಸರ್ಕಾರದ ಖಜಾನೆಗೆ ಹಣ ಪಾವತಿ ಅದ ದಾಖಲೆಗಳನ್ನು ಕೊಡಬೇಕು. ಅದೇ ರೀತಿ ರಾಮದುರ್ಗ ತಾಲೂಕು ಪಂಚಾಯತ್ ವ್ಯಾಪ್ತಿ ಇರ್ತಕ್ಕಂಥ 37 ಗ್ರಾಮ ಪಂಚಾಯತ್ದು 28 ಕೋಟಿ ರೂಪಾಯಿನೂ ಕೂಡ ವಸೂಲಾತಿ ಮಾಡಿದ ಬಗ್ಗೆ ನಮಗೆ ಲಿಖಿತ ದಾಖಲೆಗಳನ್ನು ಕೊಡಬೇಕು. ಈ ಬಗ್ಗೆ ಇಲ್ಲಿವರೆಗೂ ನಮ್ಗೆ ಯಾವುದೇ ದಾಖಲೆ ಕೊಟ್ಟಿಲ್ಲ.
ಇಲ್ಲಿವರೆಗೂ
ನಿನ್ನೆ ಬಂದಿದ್ದರು ಅವರು, 10 ಲಕ್ಷ ರೂಪಾಯಿ ತುಂಬಿಸಿದೀವು, ಇನ್ನೂ ತುಂಬಿಸ್ತೀರಿ ಅಂತ ಬಂದಿದ್ದರು.
ಇದುವರೆಗೆ ಕೊಡದೇ ಇದ್ದ ಪಕ್ಷದಲ್ಲಿ.
ಯಾಕಂದ್ರೆ ಈಗ 2 ತಿಂಗಳೊಳಗೆ ತುಂಬಿಸ್ಬೇಕಂತೇಳಿ ಸುಮಾರು 3 ವರ್ಷದಿಂದನ ಆದೇಶ ಮಾಡಿದ್ದಾರೆ ಎಲ್ಲರೂ. ಇಲ್ಲಿವರೆಗೂ ತುಂಬಿಸಿಲ್ಲ. ನಾವು ಅವ್ನು ತುಂಬಿಸುವವರೆಗೂ ನಾವು ಧರಣಿಯನ್ನು ಹಿಂದೆ ತಗೋಲ್ಲ, ನಾವು ಮುಂದುವರಿತೀವಿ.